ಯಾವ ರೀತಿ ಗಣೇಶೋತ್ಸವ ನಡೆದು ಬಂದದ ಅನ್ನೋದ್ರ ಬಗ್ಗೆ ನಾನು ತಮ್ಮ ಮಾಧ್ಯಮದ ಮುಖಾಂತರ ಹಾಗೂ ಇಲ್ಲಿ ಆಗಮಿಸಿದಂತ ನಮ್ಮ ಜಿಲ್ಲಾಡಳಿತದ ಅಧಿಕಾರಿಗಳು ನಮ್ಮ ಮಧ್ಯದಲ್ಲಿ ಬಂದಿದ್ದಾರೆ, ಅವರಿಗೆ ನಾನು ಎಲ್ಲರ ಪರವಾಗಿ ಒಂದು ವಿನಂತಿಯನ್ನು ಮಾಡ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಸಾಹೇಬ್ರ, ಈ ಇಂಥ ಘಟನೆ ವಿಜಯಪುರದಾಗ ನೂರ ಎಪ್ಪತ್ತು ಗಜಾನನ ಮಂಡಳಿಗಳು ಇವತ್ತು ಸಾರ್ವಜನಿಕ ಗಣೇಶ ಉತ್ಸವ ಮಾಡಿ ಪ್ರತಿಷ್ಠಾಪನೆ ಮಾಡಿರ್ತಾರ. ಏಳನೇ ದಿನದ ಉತ್ಸವದಲ್ಲಿ ನಗರದ ಗಾಂಧಿ ವೃತ್ತದಲ್ಲಿ ವಯರ್ ಒಂದು ಟಾಂಗಾ ನಿಲ್ದಾಣ, ಅಲ್ಲಿ ಏನು ಟಾಂಗಾ ಸ್ಟ್ಯಾಂಡ್ ಅದ, ಅಲ್ಲಿಂದ ಈ ಭಾಗಕ್ಕ ಹೋಟೆಲ್ ಇರುವಂತಹ ಭಾಗಕ್ಕ ಅಡ್ಡ ಹೋಗ್ಯಾವ ಮೂರು ವೈರ್ಗಳು. ಎಲೆವೆನ್ ಕೆ ವಿ ಅಂತ ಹೇಳಿ ನನಗೆ ಅಧಿಕಾರಿಗಳು ಮಾಹಿತಿ ಕೊಟ್ಟರು, ಹೆಸರು ಹೇಳಿಲ್ಲ ಅವರು. ಎಲೆವೆನ್ ಕೆ ವಿ ವೈರ್ ಅದರಿ ಅದು, ಅದು ಟಚ್ ಆದ್ರೆ ಅದ್ರ ಸಮೀಪ ಹೋದ್ರೆ ಅದನ್ನ ಉಳಿಲಕ್ ಸಾಧ್ಯ ಇಲ್ಲ ಮನುಷ್ಯ ಅನ್ನೋ ಮಾತನ್ನು ಹೇಳಿದ್ರು. ಇಷ್ಟು ವರ್ಷ ಇದು ಆಗಿಲ್ರಿ ಸಾಹೇಬ್ರ, ಎದಕ್ಕ ಅಂತ ಅವ್ರಿಗೆ ಕೇಳಿದೆ ನಾನು. ಅವ್ರು ಹೇಳಿದ್ರು, ಕಂಪಲ್ಸರಿ ನೈಟ್ ಡ್ಯೂಟಿಯಲ್ಲಿ ಇರುವಂತವ್ರು ಮೆರವಣಿಗೆ ಯಾವ ಬರ್ತಾವ ಅದ್ರ ಪೂರ್ವದಲ್ಲಿ ಆ ಬಜಾರ್ ಲೈನ್ ಅನ್ನ ಆಫ್ ಮಾಡ್ತಿದ್ರು, ಕರೆಂಟ್ ಅನ್ನು ತೆಗಿತಿದ್ರು. ಹಾಗಾದ್ರೆ ಮೊನ್ನೆ ಏಳನೇ ವಿಸರ್ಜನಾ ದಿನ ಗಣೇಶೋತ್ಸವದ ಮೆರವಣಿಗೆಯಲ್ಲಿ ಯಾಕೆ ಲೈನ್ ಅನ್ನು ತೆಗಿಲಿಲ್ಲ ಅನ್ನೋದು ಇವತ್ತು ಯಕ್ಷ ಪ್ರಶ್ನೆ ಇಲ್ಲಿ ಬಂದಂತ ಕಾರ್ಯಕರ್ತರಿಗಲ್ಲ, ಇಡೀ ವಿಜಯಪುರ ಜನತೆಗೆ ಆಗ್ಯದ. ಇದು ಟಚ್ ಆಗೋದು ಕಾಮನ್ ಇತ್ತಂತ ಗೊತ್ತಿತ್ತಂದ್ರ ಮೇಲೆ ಯಾಕಂದ್ರೆ ಮೇಲೆ ಪ್ಲಾಸ್ಟಿಕ್ ಕೋಟಿಂಗ್ ನೀವು ಮಾಡ್ಲಿಲ್ಲ? ಹೋಗ್ಲಿ, ಅಲ್ಲಿಂದ ಇಲ್ಲಿ ತನ ಎಷ್ಟದ, ಒಂದು ಇಪ್ಪತ್ತೈದು ಮೀಟರ್ ಆಗ್ತದ. ಹಾ ಟ್ವೆಂಟಿ ಹಾ ಮೂವತ್ತು ಫೂಟ್ ಮೀಟರ್ ಮೀಟರ್ ಹೇಳಿದೆ ನಾನು, ಒಂದು ಮೂವತ್ತು ಫೂಟ್ ಇಪ್ಪತ್ತೈದು ಮೀಟರ್ ಮೂವತ್ತು ಫೂಟ್ ಆಗ್ತದ. ಅಷ್ಟು ನಿಮಗೆ ಅಂಡರ್ ಗ್ರೌಂಡ್ ಕೇಬಲಿಂಗ್ ಮಾಡ್ಲಿಕ್ಕೆ ಆಗ್ಲಿಲ್ವಾ? ಇದು ಯಕ್ಷ ಪ್ರಶ್ನೆ ಆಗ್ಯದ. ಒಂದು ಬಡ ಕುಟುಂಬದ ಜೀವ ಆರಿ ಹೋಯ್ತ್ರಿ, ದೀಪ ಆರಿ ಹೋಯ್ತು ಮನೆಯಲ್ಲಿ. ಒಬ್ಬ ತಂದೆ ಪ್ರೈವೇಟ್ ಡ್ರೈವರ್ ಅವರು, ಮನೆಯ ನಿರ್ವಹಣೆ ಹಂಗೆ ಹುಡುಗನ ಮೇಲೆ ಅವರು ಡಿಪೆಂಡ್ ಆಗಿದ್ರು. ಅಂದ್ರೆ ಮುಂದೆ ಏನಾದ್ರು ನಮ್ಮ ಮಗ ಬಂದು ನಮ್ಮ ಕೈಗೆ ಬಂದು ಏನಾದ್ರು ಮನೆ ನಿರ್ವಹಣೆ ಮಾಡ್ತಾನಂತ ಆಸೆ ಇಟ್ಕೊಂಡಿದ್ರು. ಐವತ್ತಾರು ವರ್ಷದ ತಂದೆ, ಮಗಳು ಬಿಕಾಮ್ ನಲ್ಲಿ, ಇದೀಗ ನಮ್ಮ ಸಹೋದರ ಶಿವ ಅವ್ರು ಹೇಳದಾಗೆ ಬಿಕಾಮ್ ನಲ್ಲಿ ಎಂಬತ್ ಮೂರು ಪರ್ಸೆಂಟ್ ಮಾಡಿದಾಳ್ರಿ ಆ ಸಹೋದರಿ. M Com pursuing M Com ಮಾಡ್ತಾ ಇದ್ದಾಳೆ. ಅವಳಿಗೆ ತಕ್ಷಣ ಹೆಸ್ಕಾಂ ನಲ್ಲಿ ಒಂದು ತಕ್ಷಣ ಉದ್ಯೋಗ ಕೊಡುವಂತ ಕೆಲಸ ಆಗಬೇಕು. ಬಹಳ ನೋವಿನ ಸಂಗತಿ ಅಂದ್ರ ಈ ಒಂದು ದುರ್ಘಟನೆಯಲ್ಲಿ ಯುವಕ ಮೃತಪಟ್ಟ ಮೇಲೂ ಕೂಡ ಇನ್ನೂ ಮನೆಗೆ ಯಾರೂ ಹೋಗಿಲ್ಲ. ಇದರಲ್ಲಿ ನಾನು ರಾಜಕಾರಣ ಮಾಡ್ತಾ ಇಲ್ಲ. ಹೆಸ್ಕಾಮಿನ ಅಧಿಕಾರಿ ಹೋಗ್ಬೇಕಾಗಿತ್ತು, ಹೆಸ್ಕಾಮಿನ ಅಧಿಕಾರಿಗಳು ಹೋಗಿ ಅವ್ರಿಗೆ ಸಾಂತ್ವನ ಹೇಳ್ಬೇಕಾಗಿತ್ತು. ಎಲ್ಲಾ ಕಡೆ ಪರ್ಮಿಷನ್ ತಗೊಂಡಾರ, ಎಲ್ಲಾ ಇದು ತುಂಬ್ಯಾರ, ರಿಸಿಟಿ ಅದ, ಚಾನಲ್ ತುಂಬಿದಾರ ಗಾಂಧಿ ಚೌಕ್ ಸಿಂಗಲ್ ವಿಂಡೋದಲ್ಲಿ. ಹಾಗಿದ್ರು ಇಂಥ ದುರ್ಘಟನೆಗೆ ಕಾರಣ ಯಾರು ಅನ್ನೋದ್ರ ಬಗ್ಗೆ ಕೂಡ ಇವತ್ತು ಜಿಲ್ಲಾ ಜಿಲ್ಲಾಧಿಕಾರಿಗಳು ಇವತ್ತು ತನಿಖೆಯನ್ನು ಮಾಡಬೇಕು. ಅಷ್ಟೇ ಅಲ್ಲ, ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಕೂಡ ಹಣ ಕೊಡಬೇಕು. ಅಂದಾಜು ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಇವತ್ತು ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಹಣವನ್ನು ಕೊಡಬೇಕು. ಯಾಕಂದ್ರೆ ಅಂತ ಒಂದು ದುಃಖದ ಸ್ಥಿತಿಯಲ್ಲಿ ಹುಡುಗನ ಜೀವ ಅಂತೂ ಹೊಳಿ ತರ್ಲಿಕ್ಕೆ ಆಗಂಗಿಲ್ಲ. ಹುಡುಗಿಗೆ ನೌಕರಿ ಎಸ್ಕಾಂದವರು ಕೊಡಬೇಕು. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ಇದ್ರೊಳಗೊಂದು ಮಹತ್ವದ ಹೆಜ್ಜೆಯನ್ನಿಟ್ಟು ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಷಯವನ್ನು ತಿಳಿಸುವುದರೊಂದಿಗೆ ಜಿಲ್ಲಾ ಉಸ್ತುವಾರಿ ಸಚಿವರು ವಿಜಯಪುರ ಜನತೆಯ ಒಂದು ಕೂಗಿಗೆ ಈ ಒಂದು ನೋವಿನಲ್ಲಿ ಸ್ಪಂದಿಸ್ತಾರ ಅನ್ನೋ ವಿಶ್ವಾಸ ನಮಗೂ ಕೂಡ ಇದೆ. ಅದಕ್ಕೆ ಮಾನ್ಯ ಉಸ್ತುವಾರಿ ಸಚಿವರು ಮುಖ್ಯಮಂತ್ರಿ ಗಮನಕ್ಕೆ ತಂದು ಮುಖ್ಯಮಂತ್ರಿ ರಿಲೀಫ್ ಫಂಡ್ದಿಂದ ಏನಾದರೂ ತಕ್ಷಣ ಪರಿಹಾರ ನಿಧಿಯನ್ನು ಕೊಡಿಸುವಂತ ಕೆಲಸ ಆಗಬೇಕು, ಆ ಯುವತಿಗೆ ನೌಕರಿ ಕೊಡುವಂತ ಕೆಲಸ ಆಗಬೇಕು. ಇನ್ನೊಮ್ಮೆ ಬರುವಂತ ಹಬ್ಬಗಳಿದಾವೆ ಈಗ.
ಒಂದು ಕರ್ನಾಟಕದಲ್ಲಿ ಅತಿ ಸಿದ್ದರಾಮೇಶ್ವರ ಜಾತ್ರೆ, ಸಂಕ್ರಮಣ ಜಾತ್ರೆ, ಇಪ್ಪತ್ತಿಪ್ಪತ್ತು ಫೀಟಿನ ಹೈಟಿನ ನಂದಿಕೋಲ್ಗಳು ಇರ್ತಾವ. ಈ ಎಲ್ಲೆಲ್ಲಿ ಅಡ್ಡ ಬರ್ತಾವಲ್ಲ ಅವ್ನ ಅಂಡರ್ ಗ್ರೌಂಡ್ ಕೇಬ್ಲಿಂಗ್ ಮಾಡುವಂತ ಕೆಲಸ ಮಾಡ್ರಿ ಅಂತ ಹೇಳಿ ಆಗ್ರಹ ಮಾಡ್ತೀವಿ. ಒಂದ್ ವೇಳೆ ಅಂಡರ್ ಗ್ರೌಂಡ್ ಕೇಬ್ಲಿಂಗ್ ಮಾಡೋದು ಆಗಲಿಲ್ಲ ಅಂದ್ರೆ ಹೆಸ್ಕಾಂ ಅಧಿಕಾರಿಗಳಿಗೆ ಪ್ಲಾಸ್ಟಿಕ್ ಕೋಟಿಂಗ್ ಮಾಡ್ರಿ, ಇಲ್ಲ ಕೇಬಲ್ ಹಾಕ್ರಿ. ಆ ಸಂದರ್ಭದಲ್ಲಿ ವಿದ್ಯುತ್ ತೆಗೆಯೋದು ಮಾಡಂಗಿಲ್ಲ ಅಂದ್ರೆ ಎಂತ ನಿರ್ಲಕ್ಷ್ಯ ರೀ ಇದೆಂತದ್. ಇದು ಬಹಳ ನೋವಾಗ್ಯದ ನಮಗ. ಕರೆಂಟ್ ಆಫ್ ಮಾಡ್ತಿದ್ರಿ ಐವತ್ತು ಅರವತ್ತು ವರ್ಷದಿಂದ ನೀವು ಮಾಡ್ಕೋತ ಬಂದಿರಿ, ಮೊನ್ನೆ ಯಾಕೆ ಮಾಡ್ಲಿಲ್ಲ ಏಳನೇ ದಿವಸ? ವಿದ್ಯುತ್ ಅದ್ರೊಳಗೆ ಹೆಂಗ್ ಹರಿತು? ಈ ಪ್ರಶ್ನೆ ಗಜಾನನ ಮಂಡಳಿಗಳ ಮೇಲೆ ಇವ್ರ ಮೇಲೆ ಹಾಕ್ಲಕ್ ಹೋಗ್ಬೇಡ್ರಿ, ಡಿಜೆ ಮೇಲೆ. ಅದ ಅದಕ್ಕ ಕಾನೂನು ಅದಾವ. ಅಧಿಕಾರಿಗಳು ಯಾಕೆ ಅಲ್ಲಿ ಲೈನ್ ಕಟ್ ಮಾಡ್ಲಿಲ್ಲ ಅನ್ನೋ ಪ್ರಶ್ನೆಯನ್ನು ಇವತ್ತು ವಿಜಯಪುರ ಜನತೆ ಕೇಳಿಕತ್ತಾರ. ಜಿಲ್ಲಾಧಿಕಾರಿಗಳು ಹೆಸ್ಕಾಂ ಅಧಿಕಾರಿಗಳನ್ನ ತಗೊಂಡು ಸಭೆ ಮಾಡಿ ಇನ್ನೊಮ್ಮೆ ಇಂಥ ದುರ್ಘಟನೆ ಆಗಲಾರ್ದಂಗ ಅವರಿಗೆ ತಾಕೀತು ಮಾಡ್ಬೇಕಂತೇಳಿ ಜನತೆ ಪರವಾಗಿ ನಾವು ತಮ್ಮ ಮಾನ್ಯ ಅಧಿಕಾರಿಗಳಲ್ಲಿ ವಿನಂತಿಯನ್ನು ಮಾಡ್ಕೋತಾ ಇದೀವಿ.
ಇನ್ನೊಂದು ಇನ್ನೊಂದ್ ಏನಾಗ ಸರ, ಬಹುಶಃ ಈ ಅಂಡ್ ಅಂಡರ್ ಗ್ರೌಂಡ್ ಕೇಬ್ಲಿಂಗ್ ಮಾಡೋ ಸಂಬಂಧನೇ ಒಂದೇನೋ ಅನುದಾನ ಬಂದಿತ್ತು, ಅದು ಬೇರೆ ಅದಕ್ಕೋ ಉಪಯೋಗ ಮಾಡ್ಕೊಂಡಾರ ಅನ್ನುವಂಥದ್ದು ಒಂದು ಮಾಹಿತಿ ಬಂದದ.
ಮನವಿಯನ್ನು
ಅದನ್ನ ನಾವು ಕಾಗದ ಎಲ್ಲ ನಾವು ಪೇಪರ್ಸ್ ತೆಗಿಲಾಕ ಪ್ರಯತ್ನ ಮಾಡತ್ತೀವಿ. ಅವಶ್ಯಕತೆ ಅಂದ್ರೆ ಇನ್ನೊಮ್ಮೆ ನಾವು ಪತ್ರಿಕಾಗೋಷ್ಠಿನೇ ಮಾಡ್ತೀವಿ. ಯಾಕಂದ್ರೆ ಇದು ಅಂಡರ್ ಗ್ರೌಂಡ್ ಕೇಬ್ಲಿಂಗ್ ಆಗ್ಬೇಕಂತ ಹೇಳಿ ಕಳೆದ ನಾಲ್ಕೈದು ವರ್ಷದಿಂದ ನಡೆದಿತ್ತು. ಅದೇನೋ ಅನುದಾನ ಬಂದಿತ್ತು, ಈಗ ಅದು ಅನುದಾನ ಎಲ್ಲೇ ಬೇರೆ ಕಡೆ ಯುಟಿಲೈಸ್ ಆಗ್ಯದ ಅನ್ನುವಂಥ ಒಂದು ಮಾಹಿತಿ ಅದ. ಅದು ಕರೆಕ್ಟ್ ಮಾಹಿತಿ ತಗೊಂಡು ತಮ್ಮ ಒಂದು ಇನ್ನೊಮ್ಮೆ ಬರ್ತೀವಿ ಅಂತ ಹೇಳಿ ತಮ್ಮಲ್ಲಿ ಈಗ ಮನವಿ ಕೊಡ್
ಮನವಿ ಕೊಡ್ತೀವಿ ಅಂತ ಹೇಳ್ಬಿಡ್ರಿ. ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ, ಬರ್ರಿ ಎಲ್ಲಾರು ಬರ್ರಿ, ಕೈ ಹಚ್ಚಿ ಕೊಡ್ರಿ,
ಬರ್ರಿ ಎಲ್ಲಾರು ಬರ್ರಿ ಸರ್ ಇಡ್ರಿ, ನೀವು ಬರ್ರಿಪ್ಪ.
ಸರ, ನೊಂದ ಕುಟುಂಬಕ್ಕೆ ನ್ಯಾಯ ಸಿಗುವರೆಗೂ ಜಾಗೃತ ಮಂಚ ಸದಾ ಹೋರಾಟ ಇರ್ತದ.
ಎಲ್ಲಾರು ಹಿಡ್ರಿ, ಕೈ ಹಿಡ್ರಿ.
ಆ ಕುಟುಂಬಕ್ಕೆ ನ್ಯಾಯ ಸಿಗುವರೆಗೂ ನಾವೆಲ್ಲರೂ ಹೋರಾಡ್ತಿರ್ತೀವಿ. ಒಂದ್ ವೇಳೆ ನಿರ್ಲಕ್ಷ್ಯ ಮಾಡಿದ್ದಕ್ಕಾಗಿ ಜಿಲ್ಲಾಡಳಿತ ಆಗಿರ್ಬೋದು, ಎಸ್ಕಾಂ ಆಗಿರ್ಬೋದು, ತಕ್ಷಣ ಆ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು. ಒಂದ್ ವೇಳೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೀವಿ,
ಮುಂದಿನ ದಿನಗಳಲ್ಲಿ.
ಜಿಲ್ಲಾದ್ಯಂತ
ಜಿಲ್ಲಾದ್ಯಂತ ಹೋರಾಟ ಮಾಡ್ತೀವಿ. ಆ ಸಹೋದರರಿಗೆ ನ್ಯಾಯ ಕೊಡ ಕೊಡಿಸ್ಬೇಕಾದ್ರೆ ಯಾವ ಎಸ್ಕಾಂ ಮನೆ ದೀಪವನ್ನ ಬೆಳಗಬೇಕಾಗಿತ್ತು, ಆ ಮನೆಯನ್ನ ಕತ್ತಲಲ್ಲಿ ಇಟ್ಟಿರ್ತಕ್ಕಂಥ ಎಸ್ಕಾಂ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು. ಆ ನೊಂದ ಕುಟುಂಬಕ್ಕೆ ನ್ಯಾಯ ಕೊಡಬೇಕು. ದೀಪ ಬೆಳಗಬೇಕಾದ್ರೆ ಆ ಮಗುವಿಗೆ, ಆ ಸಹೋದರಿಗೆ ಅಲ್ಲಿ ತಕ್ಷಣ ನೌಕರಿ ಕೊಡ್ಬೇಕಂತ ಹೇಳಿ ನಾವು ಜಾಗೃತ ಮಂಚ ವತಿಯಿಂದ ಇಡೀ ಎಲ್ಲರ ಬಳಗ ಆಗ್ರಹ ಮಾಡ್ತೇವೆ.
ಆಗಲ್ಲ,
ತಾವೊಂದೆರಡು ಖರ್ಚು.
ಇದು ಸಂಬಂಧಪಟ್ಟ ಜಾಗೃತ ಹಿಂದೂ ಮಂಚ್ ವಿಜಯಪುರ ವತಿಯಿಂದ
ಹಾ ಸರ್. ಅವ್ರ ವತಿಯಿಂದ ಹೆಸ್ಕಾಂ ಹೆಸರು ಹೆಸ್ಕಾಂ.
ನಿನ್ನೆ ನಡೆದ ಗಣೇಶ್ ವಿಸರ್ಜನೆ ಸಮಯ ವಿದ್ಯುತ್ ವಂಚನೆಗೊಂಡ ಸಾವಿರ ಕುಟುಂಬಕ್ಕೆ ನೌಕರಿ ನೀಡುವಂತೆ ಸಹೋದರಿಯರಿಗೆ ನೌಕರಿ ಕೊಟ್ಟ ಅರ್ಜಿಯನ್ನು ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಚರ್ಚೆ ಮಾಡಿ ಸಂಬಂಧಪಟ್ಟ ಇಲಾಖೆ ರವಾನೆ.
ಸೂಕ್ತ ಕ್ರಮ ತಗೊಳ್ತಾರೆ.
ಧನ್ಯವಾದಗಳು ಸರ್.
ಮೇಲ್ಕಡೆ.
ಒಂದು
ರಿಸೀವ್ಡ್ ಮ್ಯಾ ರಿಸೀವ್ಡ್ ತೊಗೊಂಬ. ಹಾಂ ನಿಂದರ್ ಮೇಲೆ ಒಬ್ರು ರಿಸೀವ್ಡ್ ತೊಗೊಂಬರ್ರಿ ಸರ್ ಜೋಡಿ.
ಒಬ್ರು ಯಾರೇ ಹೋರಪ್ಪ ಮ್ಯಾರಿ.
ರಿಸೀವ್ಡ್
ಹಾ,
ಮೈಕ್ ಮಾತಾಡ್ರಿ. ಬೇಕೇ ಬೇಕು.
ಬೇಕೇ ಬೇಕು ಅಂದ್ರೆ ನ್ಯಾಯ ಬೇಕು ಅಂದ್ರೆ ಒಂದ್ ಕೈ ಮೇಲೆ ಅಂತ ಹೇಳ್ಬಿಡ್ರಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ನೊಂದ ಕುಟುಂಬ ಸಹೋದರಿಗೆ ನೌಕರಿ ಕೊಡ್ಲೇಬೇಕು, ನೊಂದ ಕುಟುಂಬದ ಸಹೋದರಿಗೆ ನೌಕರಿ ಕೊಡ್ಲೇಬೇಕು,
ಕೊಡ್ಲೇಬೇಕು, ಕೊಡ್ಲೇಬೇಕು. ಕೊಡ್ಲೇಬೇಕು, ಕೊಡ್ಲೇಬೇಕು.
ಜಿಲ್ಲಾಡಳಿತ ಮತ್ತು ಕೆ ಬಿ ಅವರು ಸೇರಿಕೊಂಡು ಅವರ ಮನೆಗೆ ಪರಿಹಾರ ಮತ್ತು ಆ ಸಹೋದರಿಗೆ ನೌಕರಿ ಕೊಟ್ಟು ನ್ಯಾಯ ಕೊಡಿಸ್ಬೇಕಂತೇಳಿ ನಾವು ಇಡೀ ನಮ್ಮ ಹಿಂದೂ ಸಮಾಜದ ಎಲ್ಲಾ ಹಿಂದೂ ಜಾಗೃತ ಹಿಂದೂ ಮಂಚದ ಎಲ್ಲಾ ಪದಾಧಿಕಾರಿಗಳು ಮತ್ತು ಎಲ್ಲ ಸಮಾಜದ ಮುಖಂಡರು ನಾವು ಆಗ್ರಹ ಮಾಡ್ತೇವೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ದಯವಿಟ್ಟು ಅಗಾಳೆ ಹೇಳ್ದಂಗ ಎಲ್ಲರೂ ಕೂಡ ನಮ್ಮ ಏನು ಇವ ಇವತ್ತು ಎಲ್ಲ ನಮ್ಮ ಯುವಕರು ಅಗದಿ ತುರ್ತು ಪರಿಸ್ಥಿತಿ ಒಳಗೆ ಕರೆದು ಕೂಡ ಎಲ್ಲ ಮಾಧ್ಯಮ ಮಿತ್ರರು ಬಂದಿರಿ. ಇವತ್ತು ತಮ್ಮೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಆಮ್ಯಾಗ ಈ ನೌಕರಿ ಆ ಸಹೋದರಿಗೆ ಸಿಗುತನ ತಾವೆಲ್ಲರೂ ನಮ್ಮ ಜೊತೆಗಿರಬೇಕು. ಆಮೇಲೆ ಇಡೀ ನಮ್ಮ ಎಲ್ಲ ಏನು ಹಿಂದೂ ಸಮಾಜ ಎಲ್ಲರೂ ರಾಜಕಾರಣವನ್ನು ಮರೆತು ಜಾತಿ ಭೇದ ಪಕ್ಷವನ್ನು ಮರೆತು ನಮ್ಮೊಂದಿಗೆ ಇದ್ದು ಆ ಸಹೋದರಿಗೆ ನ್ಯಾಯ ಕೊಡ್ಸೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ.
ಈಗ ನಮ್ಮ ಜೊತೆ ಏನು ಇಲ್ಲಿವರೆಗೆ ಏನು ಪ್ರತಿಭಟನೆಯನ್ನ ಮಾಡಿದ್ರು ಆ ಜಾಗೃತ ಹಿಂದೂ ಸಂಘಟನೆಯಿಂದ, ಆ, ಈಗ ಇವತ್ತು ಏನು ಶರಣು ಅವರೇ, ಏನು ಆಗ್ಬೇಕಂತ ನೀವು ಈ ಹೋರಾಟವನ್ನು ಮಾಡ್ತಾ ಇದ್ದೀರಿ?
ನಿನ್ನೆ ನಡೆದ ಘಟನೆ ಬಹಳ ವಿಜೃಂಭಣೆಯಿಂದ ಆಚರಿಸುವಂತ ಈ ನಮ್ಮ ಪರಂಪರೆ ಆಗಿರ್ತಕ್ಕಂಥ ಜಿಲ್ಲೆ ಶೋಕ ಸಾಗರದಲ್ಲಿ ಮುಳುಗ್ಯದ ನಿನ್ನೆ ರಾತ್ರಿ. ಯಾಕಂದ್ರೆ ಅದು ಹೆಸ್ಕಾಂದವರ ನಿರ್ಲಕ್ಷ್ಯತೆ ವತಿಯಿಂದ ಏನ ನೊಂದ ಬಹಳ ಬಾಳನ್ನ ಬೆಳಗಬೇಕಂತ ಯುವಕ ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷದ ಹುಡುಗ ಏನ್ ಅನಾಹುತಕ್ಕೀಡಾಗಿ ಸಾವನ್ನ ಸಂಭವಿಸಿದ ಘಟನೆ ನಿನ್ನೆ ನಡೀತು ವಿಜಯಪುರ ಜಿಲ್ಲೆ ಶೋಕಸಾಗರದಲ್ಲಿ ಅದ. ಆ ನೊಂದು ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು. ಆ ಇಡೀ ಕುಟುಂಬದ ಭಾರವನ್ನೇ ಅವ್ರ ಮಗ ಹೊತ್ತಿದ್ದ. ಕನಸು ಕಂಡಿದ್ರು ತಂದೆ ತಾಯಿ, ಮಗ ಮುಂದೆ ನೌಕರಿ ಮಾಡಿ ನಮ್ಮ ಮನಿ ಸಾಕ್ತಾನ, ನಮ್ಮ ಮನಿ ಬೆಳಗ್ತಾನ ಅಂತೇಳಿ. ಆ ಮನೆ ಬೆಳಗುವಂತ ಮನೆ ಕತ್ತಲು ಮಾಡಿದ್ದು ಈ ಹೆಸ್ಕಾಂ ಅಧಿಕಾರಿಗಳು. ತಕ್ಷಣ ಆ ಒಂದು ಹುಡುಗ ಸೋದರಿ ಅದಳ, ಆ ಸೋದರಿಗೆ ಆ ಇಲಾಖೆಯಲ್ಲಿ ನ್ಯಾಯ ಸಿಗ್ಬೇಕು. ಆ ನ್ಯಾಯ ಸಿಗ್ಬೇಕಂದ್ರ ಆ ಸೋದರಿಗೆ ಅಲ್ಲಿ ಒಂದು ನೌಕರಿ ಕೊಡ್ಬೇಕು ಹೆಸ್ಕಾಂದಲ್ಲಿ.
ಈಗ ಹೆಸ್ಕಾಂ ಅಧಿಕಾರಿಗಳೇ ಮಾಡಿದ್ದಾರೆ, ಹೆಸ್ಕಾಂ ಅಧಿಕಾರಿಗಳ ತಪ್ಪು ಹೆಂಗ್ ಹೇಳ್ತೀರಿ ನೀವು?
ಸರ್, ವಿದ್ಯುತ್ ಸ್ಪರ್ಶ ಆಗ್ಲಕ್ ಕಾರಣ ಯಾರು? ಒಂದ್ ವೇಳೆ ವಿದ್ಯುತ್ ಪ್ರತಿ ಸಲ ಏನ್ ಮಾಡ್ತಿದ್ರು, ಆ ಲೈನ್ ಅನ್ನ ತೆಗಿತಿದ್ರು ಮುಂಜಾಗ್ರತೆ.
ಕ್ರಮವಾಗಿ ಆ ಲೈನ್ ಅನ್ನ ಬಂದ್ ಮಾಡ್ತಿದ್ರು.
ಲೈನ್ ಅನ್ನ ತೆಗಿತಿದ್ರು.
ಮೆರವಣಿಗೆ ಹೋಗೋ ಸಂದರ್ಭದಾಗೆ ಆ ಒಂದ್ ಎರಡ್ ತಾಸು ಆ ಲೈನ್ ಅನ್ನ ತೆಗಿತಿದ್ರು. ಆದ್ರೆ ಎಸ್ ಪಿ ಅವರು ಮಾನ್ಯ ನಿಂಬರ್ಗಿ ಸಾಹೇಬ್ರು ಮೊನ್ನೆ ಶಾಂತಿ ಸಭೆ ಒಳಗೆ ಹೇಳ್ಯಾರ, ಎಲ್ಲಾ ಅಧಿಕಾರಿಗಳಿಗೆ ವಾರ್ನಿಂಗ್ ಕೊಟ್ರ, ಎಲ್ಲ ಜಾಗೃತಿಯಿಂದ ಯಶಸ್ವಿ ಮಾಡ್ಬೇಕಂತೇಳಿ. ಕೆ ಬಿ ಆರ್ ಆಗಿರ್ಬೋದು, ಮಹಾನಗರ ಪಾಲಿಕೆ ಆಗಿರ್ಬೋದು, ಪಿ ಡಬ್ಲ್ಯೂ ಎಲ್ಲಾ ಇಲಾಖೆಯವರು ಅಧಿಕಾರಿಗಳು ಜಾಗೃತ ನಿಯಮ ಪಾಲಿಸಿ
ಎಲ್ಲರೂ ಕಂಪಲ್ಸರಿ ಅದನ್ನ ನಿಯಮಗಳನ್ನ ಪಾಲಿಸಿ ಅದನ್ನ ಮುಂಜಾಗ್ರತಾ ಕ್ರಮ ತೆಗೆದುಕೋಬೇಕು ಅನ್ನೋದು ಒಂದು ನಿರ್ಧಾರ ಆಗಿತ್ತು ಶಾಂತಿ ಸಭೆ.
ಮಾನ್ಯ ಎಸ್ ಪಿ ಅವರು ಶಾಂತಿ ಸಭೆ ಒಳಗೆ ಹೇಳಿದಾರ. ಆದ್ರೂ ಕೂಡ ಹೆಸ್ಕಾಂದವ್ರು ಎಟ್ಟ ನಿರ್ಲಜ್ಜ ಅಂದ್ರ ಅಂತ ಒಂದು ಭವ್ಯ ಮೆರವಣಿಗೆ ಬರಾಕತ್ತಾವ ಸಿಟಿ ಒಳಗ, ನಗರದಾದ್ಯಂತ ನೂರಾರು ಗಣಪತಿಗಳು ಅಲ್ಲಿ ವಿಸರ್ಜನೆ ಆಗ್ತಾವ ಆ ಭಾಗದಿಂದ. ಅಂದ್ರ ಗಾಂಧಿ ಚೌಕ್ನಾಗ ಹೈ ವೋಲ್ಟೇಜ್ ಇರ್ತಕ್ಕಂಥ ವೈರ್ ಅನ್ನ ಬಂದ್ ಮಾಡ್ಲಿಲ್ಲ. ಅಟ್ಲೀಸ್ಟ್ ಮ್ಯಾಗ ಅದು ಕೋಟಿಂಗರಿ ಹಾಕ್ಬೇಕಾಗಿತ್ತು, ಅದಕ್ಕೊಂದು ಕವಚರೆ ಏನಾರ ಹಾಕ್ಬೇಕಾಗಿತ್ತು. ಆ ಕೇಬಲ್ ಆ ಕೇಬಲ್ ಒಂದು ಸ್ಪರ್ಶದಿಂದ ಆ ಹುಡುಗ ಇವತ್ತು ಜೀವ ಕಳ್ಕೊಂಡದ. ಆ ಕುಟುಂಬಕ್ಕ ಆ ಮಗನನ್ನು ಕೊಡೋ ಶಕ್ತಿ ಯಾರಿಗೇ ಇಲ್ಲ. ಆದ್ರ ಆ ಕುಟುಂಬಕ್ಕೆ ಅಟ್ಲೀಸ್ಟ್ ನ್ಯಾಯ ಆದ್ರೆ ಸಿಗ್ಬೇಕಂದ್ರ ನಾವು ಹೋರಾಟದ ಮಂಚ, ಜಾಗೃತ ಮಂಚದಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಆ ಹೋರಾಟಕ್ಕೆ ಜಿಲ್ಲೆಯಾದ್ಯಂತ ಎಲ್ಲರೂ ಯುವಕರು ಬೆಂಬಲ ಕೊಡ್ತಾ ಇದ್ದಾರೆ. ದಯವಿಟ್ಟು ಆ ಸಹೋದರಿಗೆ ನ್ಯಾಯ ಕೊಡಿಸುವವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ತೇವೆ.
ಆ, ಈಗ ಇದು ಇಲ್ಲಿ ಹಿಂದೂಪರ ಸಂಘಟನೆಗಳು ಏನು ಆ, ಮಾಡ್ತಾ ಇದೆ. ಈಗ ಇದು ನಾವು ನೋಡ್ತಾ ಇದ್ರೆ ಆಕ್ಚುಲಿ ಏನಂತಂದ್ರೆ ಆ ಒಂದು ಹೋರಾಟ ಈಗ ಮುಂದೆ ನಡೆದಂತಹ ಈ ದುರ್ಘಟನೆಯನ್ನ ಆ, ಯಾಕೆ ಇವರ ಪರಿಸ್ಥಿತಿ ಹಿಂಗಾಯ್ತು ಅನ್ನೋದ್ರ ಕುರಿತಾಗಿ ನಿರ್ಲಕ್ಷ್ಯ ತೋರಿದ್ದು ಎಲ್ಲಿ ಹೆಸ್ಕಾಂ ಅಧಿಕಾರಿಗಳು ಅಂತಕ್ಕಂಥ ಒಂದು ವಿಚಾರವನ್ನ ಇಟ್ಕೊಂಡು ಇವತ್ತು ಜಾಗೃತ ಹಿಂದೂ ಮಂಚ ಏನು ಇವತ್ತು ಆ, ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಇದು ನಮ್ಮ ಜೊತೆ ಇನ್ನೊಬ್ಬರು ಓರ್ವ ಆಗಿರ್ತಕ್ಕಂಥ ರಾಘು ಅಣಗಿರಿ ಅವರೇ, ನಿನ್ನೆ ನಡೆದಂಥ ಏನು ತಾವು ಕೂಡ ಪ್ರತಿಭಟನೆ, ತಾವು ಕೂಡ ನಿನ್ನೆ ಸಂಪೂರ್ಣವಾಗಿ ಹುಡುಗನ ಜೊತೆ, ತಂದೆ ತಾಯಿ ಜೊತೆ, ಅವರ ಕುಟುಂಬದ ಜೊತೆ ಇದ್ರಿ. ಈಗ ಬೆಳಿಗ್ಗೆ ಎದ್ದು ಮತ್ತೆ ಪ್ರತಿಭಟನೆ ಮಾಡ್ತಾ ಇದ್ದೀರಿ. ಆ, ಯಾವ ನೌಕರಿ ಯಾವ ರೀತಿ ಕೊಡಬೇಕು ಮತ್ತು ಯಾಕೆ ಆ, ಏನೆಲ್ಲ ಸರ್ ಮಾಡಿದೆ ಅಂತಕ್ಕಂಥದ್ದು?
ಬಹಳ ನೋವಿನ ಸಂಗತಿ, ಎಂದೂ ಆಗಲಾರದ ಘಟನೆ ವಿಜಯಪುರ ನಗರನಾಗ ಆಗ್ಯದ. ಜಿಲ್ಲಾಧಿಕಾರಿಗಳು ಹೊಸಬ್ರು ಅದಾರ, ಅವರ ಗಮನಕ್ಕೆ ನಾನು ತರ್ಲಿಕ್ಕೆ ಇಚ್ಛೆ ಪಡ್ತೀನಿ. ಬಹಳ ಉತ್ಸಾಹಿಗಳದಾರ. ಐವತ್ತು ಅರವತ್ತು ವರ್ಷಗಳ ಮೇಲಾಯ್ತು ಸಾರ್ವಜನಿಕ ಉತ್ಸವ ವಿಜಯಪುರ ನಗರದಲ್ಲಿ ವಿಜೃಂಭಣೆಯಿಂದ ಮಾಡ್ಲಿಕತ್ತು. ಎಂದೂ ಆಗಲಾರದ ಘಟನೆ ಮೊನ್ನೆ ಏಳನೇ ದಿನದ ಗಣೇಶ ವಿಸರ್ಜನಾ ಮೆರವಣಿಗೆ ಒಳಗೆ ಯಾಕಾಯ್ತು? ಆ ವೈರ್ಗಳು ಇದ್ದು ಅಲ್ಲೇ, ಅದೊಂದು ಮಾರ್ಕೆಟ್ ಲೈನಿನ ವೈರ್, ಅದು ಯಾವುದೇ ಅಲ್ಲಿ ಮನಿಗಳಿಲ್ಲ. ಪ್ರತಿ ಬಾರಿ ವಿಸರ್ಜನಾ ಮೆರವಣಿಗೆ ಅಂದು ರಾತ್ರಿ ಪಾಳಿಯಲ್ಲಿ ಕಾರ್ಯ ಮಾಡುವಂತ ಹೆಸ್ಕಾಂ ಅಧಿಕಾರಿಗಳು ಮೆರವಣಿಗೆ ಹೋ ಕಂಪ್ಲೀಟ್ ಆಗುವವರೆಗೆ ಅದನ್ನ ಲೈನ್ ತೆಗೆದಿರ್ತಿದ್ರು. ಅಲ್ಲಿ ಎಲೆಕ್ಟ್ರಿಸಿಟಿ ಪ್ರಹರಿಸ್ತಿರ್ಲಿಲ್ಲ. ಮೊನ್ನೆ ದಿನ ಯಾಕೆ ತೆಗಿಲಿಲ್ಲ?
ಅಂದ್ರೆ ಇದು ಸಂಪೂರ್ಣವಾಗಿ ಅಧಿಕಾರಿಗಳ ನಿರ್ಲಕ್ಷ್ಯನೇ.
ಎಲೆವೆನ್ ಕೆ ವಿ ಯಾಕೆ ತೆಗಿಲಿಲ್ಲ ಅನ್ನೋದು ಜವಾಬ್ದ ಉತ್ತರವನ್ನು ಕೊಡ್ಬೇಕಾಗ್ತದೆ ಎಸ್ಕಾಂ ಅಧಿಕಾರಿಗಳು. ಮೆರವಣಿಗೆ ಸಂದರ್ಭದಲ್ಲಿ ಪ್ರತಿ ಬಾರಿ ತೆಗಿತೀರಿ, ಬಹಳ ಒಳ್ಳೆ ಕೆಲಸ ಮಾಡ್ತೀರಿ. ಆ ಒಂದು ವಿಶ್ವಾಸದಿಂದ ಜನ ಇವತ್ತು ನಿಮ್ಮನ್ನ ನಂಬಿ ಮೆರವಣಿಗೆ ಮಾಡ್ಲಿಕ್ಕತ್ತಾರ.
ಅದು ಯಾವುದೋ ದಂಡಿಗೆ ಹಾಯ್ದೋದಂತ ವೈರ್ ಅಲ್ರಿ, ಅದು ಟಾಂಗಾ ನಿಲ್ದಾಣದಿಂದ ರಸ್ತೆ ಮಧ್ಯದಲ್ಲಿ ಒಂದು ಮೂವತ್ತು ಫೂಟ್ ಅಡ್ಡ ಹಾಯ್ದೋಗ್ಯದ ಪ್ರಮುಖ ಮೇನ್ ಲೈನ್.
ಪ್ರಮುಖ main line
ಒಬ್ಬ ಹೆಸ್ಕಾಂ ಅಧಿಕಾರಿಗಳನ್ನ ಕೇಳಿದೆ ನಾನು, ಇದು ಎಷ್ಟು ವಿದ್ಯುತ್ ಇರ್ತದೆ ಈ ಲೈನ್ ಯಾವ್ದ್ರಿ ಅಂದನ, ಎಲೆವೆನ್ ಕೆ ವಿ ಅಂತ ಹೇಳಿದ್ರು ಅವರು.
eleven K V heavy heavy heavy
Eleven K V heavy line ಅದ ಅದು, ಅದನ್ನು ಉಳಿಲಿಕ್ಕೆ ಚಾನ್ಸೇ ಇಲ್ಲ. ಪ್ರತಿ ಸಲ ತೆಗಿತಿದ್ರಿ, ಆದ್ರೆ ಈ ಸಲ ಯಾಕೆ ತೆಗ್ದಿಲ್ಲ ಅಂತ ಅವ್ರಿಗೆ ಕೇಳಿದೆ. ನನಗೆ ಗೊತ್ತಿಲ್ರಿ ಸರ್, ಯಾಕೆ ನಾ ಇಲ್ಲ ಅಂದ್ರು ಅವ್ರು. ಅದರಿಂದ ಅವ್ರು ಬೇರೆ ಇಲ್ಲಿ ಇಲ್ಲ, ಅವ್ರು ರಿಟೈರ್ ಆಗಿದ್ದಾರೆ. ಅದಕ್ಕೆ ಅವರು ಯಾಕೆ ತೆಗ್ದಿಲ್ಲ ಅನ್ನೋದು ಅದು ಒಂದು ಯಕ್ಷ ಪ್ರಶ್ನೆ ಸರ, ನೀವು ಕೇಳೋ ಪ್ರಶ್ನೆ ಸರಿ ಅಂತ ನನಗೆ ಹೇಳಿದ್ರು ಅವರು ಫೋನ್ನಲ್ಲಿ. ಯಾಕೆ ತೆಗಿಲಿಲ್ಲ? ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಮ್ಮ ಮಾಧ್ಯಮದ ಮುಖಾಂತರ ನಾನು ಆಗ್ರಹ ಮಾಡ್ತೀನಿ, ನಾಳೆ ಈದ್ ಮಿಲಾದ್ ಇದೆ, ಮುಂದೆ ದಸರಾ ಬರ್ತಾ ಇದೆ, ಭವ್ ಭವ್ಯ ನಾಡ ಉತ್ಸವ ದಸರಾ ಬರ್ತಾ ಇದೆ. ಅದು ಆದ ತಕ್ಷಣ ಕರ್ನಾಟಕದಲ್ಲಿ ಅತಿ ದೊಡ್ಡ ಒಂದು ಜಾತ್ರೆ, ಸಂಕ್ರಮಣ ಜಾತ್ರೆ ವಿಜಯಪುರದಲ್ಲಿ ನಡೀತದ. ನಂದಿಕೋಲ ಹೈಟ್ ಎಷ್ಟು ಇರ್ತಾವ ಗೊತ್ತಾ?
ಕಬಡೆ ಒಂದು ಮೂವತ್ತು ಫೂಟ್ ಹೈಟ್, ಮೂವತ್ತು ಫೂಟ್ ಹೈಟ್ ಇರ್ತದೆ.
ಮೂವತ್ತು ಫೂಟ್ ಹೈಟ್ ನಂದಿಕೋಲ ಇರ್ತದೆ, ಇಪ್ಪತ್ತು ಫೂಟ್ ಅಧಿಕ. ಆ ಸಂದರ್ಭದಲ್ಲಿ ಸಾರ್ವಜನಿಕರ ಜೀವದ ರಕ್ಷಣೆ ಕೊಡ್ತೀನನ್ನೋ ಗ್ಯಾರಂಟಿಯನ್ನು ಹೆಸ್ಕಾಂದವ್ರದು. ಈ ಹುಡುಗನ ಜೀವಂತರು ಹೋಯ್ತು, ಬರಂಗಿಲ್ಲ. ಬಡ ಕುಟುಂಬದ ಹುಡುಗ, ತಂದೆ ಡ್ರೈವರ್ ಇದ್ದಾರೆ, ಹುಡುಗಿ ಅವನ ಸಹೋದರಿ, ಅವನ ಅಕ್ಕ ಬಿಕಾಮ್ನಲ್ಲಿ ಎಂಬತ್ಮೂರು ಪರ್ಸೆಂಟ್ ಮಾಡಿದಾಳೆ, ಎಂ ಕಾಮ್ ಮಾಡ್ತಾ ಇದ್ದಾಳೆ. ಅವಳಿಗೆ ನಮ್ಮ ಶಿವ ಬುಯ್ಯಾರ್ ಅವ್ರು ಹೇಳದಂಗೆ, ನಮ್ಮ ಸಹೋದರ ಶಿವ ಬುಯ್ಯಾರ್ ಅವ್ರು ಹೇಳಿದ್ರು, ಆಗ್ರಹ ಮಾಡಿದ್ರು ಅವರು, ಆ ಹುಡುಗಿಗೆ ತಕ್ಷಣ ಇವತ್ತು ಹೆಸ್ಕಾಮ್ದವ್ರು ನೌಕರಿ ಕೊಡುವಂತ ಕೆಲಸ ಮಾಡಬೇಕು.
ಮೋನಿಕಾ
ಯಾಕಂದ್ರೆ ಹೆಸ್ಕಾಂ ದೀಪ ಹಚ್ಚುವಂತ ಕೆಲಸ ಮಾಡ್ಬೇಕ್ರಿ.
ದೀಪ ಆರಿಸುವಂತ ಕೆಲಸ
ಒಂದ್ ಮನಿ ದೀಪ, ಹಾ ಒಂದ್ ಮನಿ ದೀಪ ಆರಿಸುವಂತ ಕೆಲಸ ಆತಿದು. ಯಾರ ನಿರ್ಲಕ್ಷ್ಯದಿಂದ ಆತು? ಮಾಧ್ಯಮದವರು ಕೂಡ ಇವತ್ತು ಹೆಸ್ಕಾಂ ಅಧಿಕಾರಿಗಳನ್ನ ಕೇಳಬೇಕಾಗಿದೆ ಈ ಪ್ರಶ್ನೆಯನ್ನು. ಜಿಲ್ಲಾಧಿಕಾರಿಗಳ ಕಚೇರಿಗೆ ನಾವು ಬರುವ ಉದ್ದೇಶ ಅದೇ ಅದ. ಇಷ್ಟು ವರ್ಷ ಮಾಧ್ಯಮ ರಾತ್ರಿ ಪಾಳಿ ಮಾಡಿದವ್ರು ಕರೆಕ್ಟ್ ಮಾಡಿದ್ರು, ಮೊನ್ನೆ ಸಲ ಯಾಕೆ ಮಾಡ್ಲಿಲ್ಲ? ಪರ್ಮಿಷನ್ ತಗೊಂಡವ ನಾಲ್ಕುನೂರ ಎಪ್ಪತ್ತು ಮಂಡಳಿ ಡೊಬ್ಳೆಗಲ್ಲಿಯವರು ಪರ್ಮಿಷನ್ ತಗೊಂಡಾರ. ನಿಮ್ಮ ಮೇಲೆ ವಿಶ್ವಾಸ ಇಟ್ಟು ನಮ್ಮ ಹುಡುಗ ಜೀವ ಕಳ್ಕೊಂಡಲ್ಲ, ಮುಗ್ಧವ ಗಣೇಶನ ಭಕ್ತ ಜೀವ ಕಳ್ಕೊಂಡಲ್ಲ. ಜಾಗೃತ ಹಿಂದೂ ಹಿಂದೂ ಮಂಚದಿಂದ ಇದ್ರೊಳಗ ಯಾವುದೇ ರಾಜಕಾರಣವನ್ನು ಬೆಳೆಸ್ಲಿಕ್ಕೆ ನಾವು ಇಲ್ಲಿ ಸೇರಿಲ್ಲ, ಯಾರನ್ನು ಹೊಣೆ ಮಾಡ್ಲಿಕ್ಕೆ ನಾವು ಸೇರಿಲ್ಲ. ಅಧಿಕಾರಿಗಳು ತಮ್ಮ ಕಾರ್ಯವನ್ನು ನಿರ್ವಹಿಸಿದ್ರಂದ್ರ ಈ ಒಂದು ಅವಘಡವನ್ನು, ಜೀವ ಹೋಗುವುದನ್ನು ಉಳಿಸಬಹುದಾಗಿತ್ತಲ್ಲ ಅನ್ನೋ ನೋವು ನಮ್ಮನ್ನು ಕಾಡ್ತಾ ಇದ್ದೀರಿ. ಬಹಳ ನೋವನ್ನಲ್ಲ ದೇವಿ. ಅದಕ್ಕೆ ಬರುವಂತ ದಿನಗಳಲ್ಲಿ ಯಾವುದೇ ಕುಟುಂಬದಲ್ಲೂ ಹಿಂಗ ಆಗಬಾರದು ಅನ್ನೋ ಒಂದು ವಿಶ್ವಾಸವನ್ನು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಕೊಡ್ಬೇಕಾಗ್ಯದ ಜಿಲ್ಲೆಯ ಜನತೆಗೆ. ಅದಕ್ಕೆ ಹೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯ ಇದರಲ್ಲಿ ಎದ್ದು ಕಾಣ್ತಾ ಇದೆ. ಯಾಕೆ ಅದನ್ನ ಸಂದರ್ಭದಲ್ಲಿ, ಮೆರವಣಿಗೆ ಸಂದರ್ಭದಲ್ಲಿ ಪ್ರತಿ ಬಾರಿ ಅಂತೆ ಈ ಬಾರಿ ಲೈನ್ ತೆಗಿಲಿಲ್ಲ ಅನ್ನೋದ್ರ ಬಗ್ಗೆ ತನಿಖೆ ಆಗ್ಬೇಕಂತೇಳಿ ತಮ್ಮ ಮುಖಾಂತರ ನಾನು ಆಗ್ರಹ ಮಾಡ್ತೀನಿ.
ಆ, ಇದಿಷ್ಟು ಅಂದ್ರೆ ಆ, ಜಿಲ್ಲಾಧಿಕಾರಿಗಳು ಇದನ್ನ ಕೂಡಲೇ ಎಚ್ಚೆತ್ತುಕೊಂಡು ಆ ಏನು ನೊಂದ ಕುಟುಂಬ ಏನಿದೆ ಇವತ್ತು ಆ, ಸ್ವಂತನ ಹೇಳಬೇಕಾಗಿದೆ. ಮತ್ತು ಅವರಿಗೆ ಅಂದ್ರೆ ಅವರ ಮಗಳಿಗೆ ಇರುವ ಈ ಎರಡು ಮಕ್ಕಳ ಮಧ್ಯೆ ಒಂದು ಮಗು ಈಗ ಆಲ್ರೆಡಿ ಕಳ್ಕೊಂಡಿರ್ತಕ್ಕಂಥದ್ದು ಒಂದು ದುರಂತ. ಹಾಗಾಗಿ ಆ ಮಗಳಿಗಾದರೂ ಒಂದು ಉಪಜೀವನಕ್ಕೆ ಆದರೆ ಅವ್ರಿಗೆ ಒಂದು ನೌಕರಿ ಕೊಡುವಂತಹ ಒಂದು ವ್ಯವಸ್ಥೆ ಆಗ್ಬೇಕನ್ನೋದು ಆ ಇಲ್ಲಿ ಜಾಗೃತ ಹಿಂದೂ ಮಂಚಿನಿಂದ. ಆ ಶಿವಬಿ ಅವರವರೇ, ಈಗ ನೌಕರಿ ಕೊಡಬೇಕಾದ್ರೆ ಅದಕ್ಕೆ ತನ್ನದೇ ಆದ ಮಾನದಂಡಗಳಿದೆ. ಅದು ಜಿಲ್ಲಾಧಿಕಾರಿಗಳಾಗ್ಲಿ ಅಲ್ಲ ಇದನ್ನು ಕೊಡ್ತಾರನ್ನೋ ನಿಮ್ಗೆ ವಿಶ್ವಾಸ ಇದೆಯಾ ಹೇಗೆ?
ಸರ ನೂರಕ್ಕೆ ನೂರು ಕೊಡ್ತಾರ ಅನ್ನುವಂಥ ವಿಶ್ವಾಸ ಅದ. ಯಾಕಂದ್ರೆ ಜಿಲ್ಲಾಧಿಕಾರಿಗಳ ಮನಸ್ಸು ಮಾಡಿದ್ರ ಸರ್ಕಾರದಿಂದ ಒಂದು ಏನಾದರೂ ಅದಕ್ಕೆ ಏನರ ಒಂದು ಮಾನದಂಡ ಇದ್ದೇ ಇರ್ತದ. ಇಂಥ ದುರ್ಘಟನೆ ಆದಾಗ ಎಷ್ಟೋ ಮಂದಿಗೆ ತಗೊಂಡಿದ್ದ ಉದಾಹರಣೆಗಳು ಅದಾವ. ಹಾ, ಅದಕ್ಕೆ ಈ ಮಗಳಿಗೆ ತಗೊಳ್ಳೇಬೇಕು. ತಗೊಳ್ಳಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ, ಎಸ್ಕಾಂ ಮುಂದೆ ಧರಣಿ ಕುಂದಿರ್ತೀವಿ.
ಎಸ್ಕಾಂ ಮುಂದೆ ಧರಣಿ ಕೂತು
ಹಾಂ, ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್. ಬರುವಂಥ ದಿನಗಳೊಳಗೆ ಈಗ ಅವ್ರಿಗೆ ಟೈಮ್ ಕೊಡ್ತೀವಿ. ಅವ್ರು ಯಾ ಒಂದು ಎಂಟು ದಿನ ಹತ್ತು ದಿನ ಯಾವಾಗ ಅವ್ರು ಟೈಮ್ ತಗೋತಾರೆ, ನಾವು ಇನ್ನೂ ಒಂದು ಸ ಒಂದು ಸಲ ಎರಡು ಸಲ ಬಂದು ಎಲ್ಲರೂ ಕೂಡಿ ಬಂದು ಭೇಟಿ ಆಗುವಂಥ ಕೆಲಸ ಮಾಡ್ತೀವಿ. ಅಕಸ್ಮಾತ್ ಅವ್ರು ಅದು ಮಾಡಲಿಲ್ಲ, ನಾವು ಧರಣಿಗೆ ಹೋಗ್ತೀವಿ.
ಒಂದ್ ವೇಳೆ ಆ ಜಿಲ್ಲಾಧಿಕಾರಿಗಳು ಈ ವಿಷಯವನ್ನ ನಿರ್ಲಕ್ಷ್ಯ ತೋರಿದ್ದೇ ಆದಲ್ಲಿ ನಾವು ಉಗ್ರ ಹೋರಾಟ ಮಾಡಬೇಕಾಗತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನ ಶಿವಭೂಯಾರ್ ಕೊಟ್ಟಿದ್ದಾರೆ. ಮಹೇಶ್ ಅವರೇ, ತಾವು ಕೂಡ ಸಾಕಾಗಷ್ಟು ಇಂತಹ ಒಂದು ದುರ್ಘಟನೆಗಳು ಜರುದಾಗ ಈ ಹಿಂದೆಲೂ ಕೂಡ ತಾವು ಯಾವುದೇ ಜಾತಿ ಧರ್ಮ ಅನ್ನೋದೇ ಕೂಡ ಪ್ರತಿಭಟನೆಯನ್ನ ಮಾಡಿದ್ದೀರಿ. ಇವತ್ತಿನ ಈ ಘಟನೆ, ನಿನ್ನೆ ನಡೆದಂತಹ ಈ ಘಟನೆಗೆ ಏನ್ ಹೇಳಕ್ ಬಯಸ್ತೀರಿ?
ಇದು ಪೂರಾ ಜಿಲ್ಲಾ ಆಡಳಿತ ಮತ್ತು ಕೆ ಬಿದೇ ವೈಫಲ್ ರೀ. ಯಾಕೆ ಹನ್ನೊಂದು ನೂರು ರೂಪಾಯಿ ನಾವು ಕೆ ಬಿ ಪರ್ಮಿಷನ್ ತೆಗಿಲಾಕ ಕೊಡ್ತೀವಿ. ಆ ಆ ಕೆ ನಾವು ಗಣಪತಿ ಮಂಡಳಿಯವ್ರು ಕೊಟ್ಟಂತ ಹಣದಲ್ಲಿ ಆ ಕೇಬಲ್ ಏನಾರ ಮಾಡ್ಬೋದಾಗಿತ್ತು. ಅದನ್ನ ಅದನ್ನ ಏನಾರ ಬೇರೆ ಕೋಟಿಂಗ್ದ ಹಾಕ್ಬೋದು, ಏನಾರ ಮಾಡ್ಬೇಕಾಗಿತ್ತು. ಅವ್ರು ಕೆ ಬಿ ಅವ್ರು ಏನು ಕೆಲಸನೇ ಮಾಡಂಗಿಲ್ಲ. ಗಣಪತಿ ಬರ್ತದ ಅಂದ್ಮ್ಯಾಗ ಸುಮ್ಮ ಒಂದಿಟ್ಟು ಆ ಕಡೆ ಈ ಕಡೆ ಅಡ್ಡಾಡ್ತಾರ, ಮಾಡ್ತಾರ, ಮೀಟಿಂಗ್ ಬರ್ತಾರ, ಶಾಂತಿ ಸಭೆಗೆ ಬರ್ತಾರ, ಬಂದ್ ಕಿಶಿಂದ ಹೋಗ್ಬಿಡ್ತಾರ. ಈಗ ನಮ್ಮ ಓಣ್ಯಾಗೆ ಒಂದು ಹಳಿ ಓಣಿಗಳು ಏನು ಅದಾವಲ್ರಿ, ನಮ್ಮ ಓಣ್ಯಾಗೆ ಒಂದು ಡಿ ಜೆ ತಗೊಂಡ್ ಡಿ ಜೆದ ಹೈಟ್ ಎಟ್ಟು ಎಲ್ಲ ಕೂಡಿ ಎಂಟರಿಂದ ಒಂಬತ್ತು ಫುಟ್ ಹೈಟ್ ಇರ್ತದ್ರಿ. ಆ ಒಂಬತ್ತು ಹತ್ತು ಫುಟ್ ಅಟ್ಟಕ್ಕೆ ನಮಗೆಲ್ಲ ಹತ್ತಿದ್ದು ರೀ ಅವು ಎಲ್ಲ. ನಾವು ಒಂದು ಇಪ್ಪತ್ತು ಕಡೆ ಅವು ವಯರ್ ಎತ್ಕೊತ ಬಂದೀವಿ. ಪುಣ್ಯ ನಮ್ಮಲ್ಲಿ ಏನೋ ದು- ಘಟನೆಗಳಾಗಿಲ್ಲ. ಅದಕ್ಕೆ ದಯಮಾಡಿ ಏನು ಹೇಳ್ತೀನಿ, ಅವು ಏನ ಹಳಿ ಕಂಬಗಳು ಏನು ಅದಾವಲ್ರಿ, ಅವತ್ರನ್ನೆಲ್ಲ ತೆಗೆದು ಹೈಟ್ ಮಾಡಿ ಇನ್ನೊಂದು ಸ್ವಲ್ಪ ಎತ್ತರಕ್ಕೆ ಹಾಕ್ಬೇಕು ಅದನ್ನ. ಆ, ಯಾ- ಈಗ ನಮ್ಮ ಓಣ್ಯಾಗ ನೋಡ್ರಿ, ಲಾಸ್ಟ್ ಟೈಮ್ ಒಂದು ಅಲ್ಲಿ ನಮ್ಮಲ್ಲೆಲ್ಲ ಕಾಂಕ್ರೀಟ್ ರೋಡ್ ಆಯ್ತಾ, ಹಳಿ ಕಂಬ ತೆಗಿಲೇ ಇಲ್ಲ ಅವತ್ರನ್ನ, ಹಂಗೆ ಹಾಕ್ಬಿಟ್ರು ಅವು. ಅದ್ರಲ್ಲಿಂದ ಅಂತರ ಕಮ್ಮಿ ಆಗ್ಬಿಡ್ತಾರ ಅವ್ರು. ರೋಡ್ ಎತ್ತರ ಆಗೋದ್ರಿಂದ ಕಂಬದ ಮತ್ತು ಕೇಬಲ್ ಮತ್ತು ಭೂಮಿ ನಡುವಕ್ಕೆ ಅಂತರ ಕಮ್ಮಿ ಆಗ್ಬಿಡ್ತಾವ. ಕಮ್ಮಿ ಆಗೋದ್ರಿಂದ ಇಂಥ ಘಟನೆ ನಡೀತಾವು. ಅದಕ್ಕೆ ಎಲ್ಲೆಲ್ಲಿ ಹಳ್ಳಿ ಓಣ್ಯಾಗ ಅವು ಎಲ್ಲೆಲ್ಲಿ ಕಂಬಗಳು ಭಾಳ ತೆಳಗ ಅನ್ಸ್ಯಾವು, ವೈರ್ ಕೇಬಲ್ ಅವೆಲ್ಲ ಕಂಬಗಳು ತೆಗೆದ ಹೊಸ ಕಂಬ ಹಾಕುವಂತ ಕೆಲಸ ಮಾಡ್ರ ಅಂತ ಹೇಳ್ತೀವಿ. ಬಹುಶಃ ಇದೇನು ಅವ್ರ ತಲ್ಯಾಗ ಹೋಗಂಗಿಲ್ಲ, ಹ್ಞೂ ಅಂತಾರ. ಮತ್ತು ಈ ಘಟನೆ ಮುಗಿದು ಇನ್ನೊಂದು ವಾರ ತಿಂಗಳು ಹೋಯ್ತಿಲ್ಲ, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಇವ್ರ ಪಾಡಿಗೆ ಇವ್ರು ಇರ್ತಾರೆ. ಇದೇನೇನು ಕೆ ಬಿ ಅವರಾಗಲಿ, ಜಿಲ್ಲಾಡಳಿತ ಇದು ಆ ಮುನ್ಸಿಪಾಲ್ಟಿ ಅವರಾಗಲಿ ಸುಧಾರಿಸ್ತಾರ ಅನ್ನೋದು ನನಗೇನು ಭವಿ ಇದು ಇಲ್ಲ.
ಇದು ಒಂದು ದೃಷ್ಟಿಕೋನದಲ್ಲಿ ನೋಡ್ತಾ ಇದ್ರೆ ಜನರ ಮೇಲೆ ವಿಶ್ವಾಸ ಜಿಲ್ಲಾಡಳಿತ ಕಳ್ಕೊತಾ ಇದೆಯಾ ಅನ್ನುವ ಅನ್ನೋ ಪ್ರಶ್ನೆ ಆ, ಇಲ್ಲಿ ಕಾಡುತ್ತೆ. ಹಾಗಾಗಿ ಇಲ್ಲಿ ಒಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳು ಇದನ್ನ ಕೂಡಲೇ ಎಚ್ಚೆತ್ಕೊಂಡು ಆ, ಇಂಥ ದುರ್ಘಟನೆ ಜರುಗದ ಹೆಸ್ಕಾಂ ಅಧಿಕಾರಿಗಳಿಗೆ ಸೂಚನೆ ಜೊತೆಗೆ ಆ ಯುವತಿಗೆ ಅಂದ್ರೆ ಆ ಸ್ವಾಂತನ ಹೇಳಿರ್ತಕ್ಕಂಥ ಆ ಕುಟುಂಬ ಏನು ಇವತ್ತು ದುಃಖದ ಇದರಲ್ಲಿ ಇರ್ತಕ್ಕಂಥ ಕುಟುಂಬಕ್ಕೆ ಆ ಯುವತಿಗೆ ಒಂದು ನೌಕರಿ ಕೊಡೋದ್ರ ಮೂಲಕ ಒಂದು ಮಾನವೀಯತೆಯನ್ನು ಮೆರಿಬೇಕಾಗಿದೆ ಅನ್ನೋದು ಆ, ಜಾಗೃತ ಹಿಂದೂ ಮಂಚಿನಿಂದ ಇವತ್ತು ಆ, ಜಿಲ್ಲಾಧಿಕಾರಿ ಕಚೇರಿಗೆ ಆ, ಪ್ರತಿಭಟನೆಯ ಮೂಲಕ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ಸಾಯಂಕಾಲ ಎಕ್ಸ್ಪ್ರೆಸ್ ನಿರಂತರ ಆ, ಆ ಯುವಕನ ಕುಟುಂಬದ ಜೊತೆ ಇರ್ತದೆ ಅಂತ ಹೇಳ್ತಾ ಸಾಯಂಕಾಲ ಎಕ್ಸ್ಪ್ರೆಸ್ ವಿಜಯಪುರ.
ಜೀವ.